ಶ್ರೀಮಂತರು ಅವ್ರ ಹತ್ರ ದುಡ್ಡಿದೆ, ಸಿಕ್ಕಾಪಟ್ಟೆ ಹಣ ಇದೆ, ಆಸ್ತಿ ಇದೆ, ಅವರು ನೆಮ್ಮದಿಯಾಗಿದ್ದಾರೆ ಅಂತ ನೀವು ಹೆಂಗೆ ಹೇಳ್ತೀರಾ? ಕೆಲವೊಬ್ರು ಸ್ವಾಮೀಜಿಗಳು ಹೇಳ್ತಾ ಇರ್ತಾರೆ, ನಿಮ್ಮಲ್ಲಿ ಲಕ್ಷ್ಮಿ ಬರಬೇಕು ಅಂದರೆ, ನಿಮಗೆ ಕೈ ತುಂಬ ಹಣ ಬರಬೇಕು ಅಂದರೆ ಅದು ಮಾಡಿ ಇದು ಮಾಡಿ ಅಂತ ಹೇಳ್ತಾ ಇರ್ತಾರೆ. ಹಾಗಾದರೆ ಶ್ರೀಮಂತರ ಹತ್ರ ದೇವರು ಬರೀ ಇರ್ತಾನೆ ಅಂತಂದು ಅನ್ನೋದಾದರೆ ಯಾಕೆ ಬಡವ್ರ ಹತ್ರ ಇರೋದಿಲ್ವಾ? ನೆಮ್ಮದಿಯನ್ನು ಇದನ್ನು ನಾವಾಗಿ ನಾವೇ ಹಾಳು ಮಾಡ್ಕೊಳ್ಳೋದು, ಬೇರೆ ಯಾರು ಬರೋದಿಲ್ಲ. ಪ್ರತಿಯೊಬ್ಬರು ಹೋರಾಡೋದು ಎದಕ್ಕೆ ಹೇಳಿ? ಪ್ರತಿಯೊಬ್ಬರು ಹೋರಾಡೋದು ಎದಕ್ಕೆ? ಒಬ್ಬನು ಸಾಧನೆ ಮಾಡ್ತಾನೆ, ಒಬ್ಬನು ದುಡ್ಡು ಮಾಡ್ತಾನೆ, ಇನ್ನೊಬ್ಬನು ಮತ್ತಿನ್ನೇನೋ ಮಾಡ್ತಾನೆ ಅಂದರೆ ಎಲ್ಲರೂ ಮಾಡೋದು ಏನಕ್ಕೆ? ದೇವರು, ನಾವೇನು ದೇವರು ಅಂತ ಕರಿತೀವಲ್ವ, ಆ ಒಂದು ಶಕ್ತಿ ಕೇವಲ ಶ್ರೀಮಂತಿಕೆ ಮಾತ್ರ ಕೊಡೋದು ಅಂತ ಭಾವಿಸಿರ್ತಾರೆ ಕೆಲವೊಬ್ಬರು. ಹೇಳ್ತಾ ಇರ್ತಾರೆ ನೋಡಿ, ಅವರು ದುಡ್ಡಲ್ಲಿ ಎಷ್ಟು ಚೆನ್ನಾಗಿದ್ದಾರೆ, ಎಷ್ಟು ಶ್ರೀಮಂತಿಕೆ ಇದೆ ಅವರಲ್ಲಿ, ದೇವರು ಅವ್ರಿಗೆ ತುಂಬ ಚೆನ್ನಾಗಿ ಒಲಿದ್ಬಿಟ್ಟಿದ್ದಾನಲ್ವಾ. ಈ ಥರ ಯೋಚನೆ ಯಾಕೆ ಬರುತ್ತೆ ಅಂತಂದರೆ, ನಾವು ಸ್ವಲ್ಪ ಸುತ್ತಮುತ್ತ ಆಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ನೋಡಿ, ಯಾವುದೇ ವ್ಯಕ್ತಿಯಾಗಲಿ ಅವನಲ್ಲಿ ಏನು ಕೊರತೆ ಇರುತ್ತೋ ಅದನ್ನು ಮಾತ್ರ ಕೊಡೋನು ಅಂತ ಅನ್ಕೊತಾರೆ, ದೇವರು ಅದನ್ನು ಮಾತ್ರ ಕೊಡೋನು ಅಂತ. ಈ ದುಡ್ಡಿನ ಸಮಸ್ಯೆ ಅಂತಕ್ಕೂ ಎಲ್ರಿಗೂ ಇದ್ದೇ ಇರುತ್ತೆ ಬಿಡಿ. ಯಾಕಂದರೆ ನೋಡಿ, ವ್ಯಕ್ತಿಗೆ ಇಷ್ಟಕ್ಕೆ ನಾನು ಸಾಕು ಅಂತ ಹೇಳೋದೇ ಇಲ್ಲ ವ್ಯಕ್ತಿ, ಎಲ್ಲೋ ಸ್ವಲ್ಪ ಜನ ಮಾತ್ರ ಹೇಳೋದು. ದುಡ್ಡಿನ ಸಮಸ್ಯೆ ಅಂತಕ್ಕೂ ತುಂಬ ಜನಕ್ಕೆ ಇದ್ದೇ ಇರುತ್ತೆ. ಈ ಒಂದು ಕೊರತೆ ಇರೋದ್ರಿಂದ ಅನ್ಕೊತಾರೆ ಜನ, ದುಡ್ಡು ಮಾತ್ರ ಕೊಡೋನು ದೇವರು ಅಂತ ಹೇಳಿ. ಇನ್ನೊಂದೇನಪ್ಪ ಅಂತಂದರೆ, ಈ ದುಡ್ಡಿರೋರು ಹೇಳ್ತಾ ಇರ್ತಾರೆ ನೋಡಿ, ಹೆಚ್ಚಾಗಿ ಶ್ರೀಮಂತಿಕೆ ಇರೋರು, ದೇವರು ನಮಗೆಲ್ಲ ಕೊಟ್ಟುಬಿಟ್ಟಿದ್ದಾನೆ, ನಮ್ಮನ್ನು ತುಂಬ ಚೆನ್ನಾಗಿಟ್ಟಿದ್ದಾನೆ. ಶ್ರೀಮಂತರು ಬಾಯಲ್ಲಿ ಯಾವಾಗಿಂತ ಹೇಳಿಕೆಗಳು ಬರ್ತಾವೋ ಅವಾಗ ಎಷ್ಟೋ ಜನರು ಅನ್ಕೊತಾರೆ, ಹೌದು ದೇವರು ಶ್ರೀಮಂತಿಕೆ ಕೊಡೋನು ಅಂತ ಹೇಳಿ. ಮತ್ತು ಇನ್ನೊಂದು ರೀತಿಯಲ್ಲಿ ನೋಡಿದರೆ ಹಿರಿಯರು ಹೇಳ್ತಾ ಇರ್ತಾರೆ ನೋಡಿ, ದೇವರು ನಿನಗೆ ಐಶ್ವರ್ಯ, ಆಯಸ್ಸು, ಅಂತಸ್ತು ಕೊಡಲಿ ಅಂತ ಹೇಳ್ತಾ ಇರ್ತಾರೆ ಹಿರಿಯರು. ನಿನಗೆ ಶಾಂತಿ ನೆಮ್ಮದಿ ಇರಲಿ ಅಂತಂದು ಹೇಳೋರು ತುಂಬ ಕಡಿಮೆ. ದೇವರು ನಿನಗೆ ಐಶ್ವರ್ಯ ಕೊಡಲಿ ಹೆಚ್ಚಾಗಿ, ಈ ರೀತಿಯಲ್ಲಿ ಹಿರಿಯರು ಹೇಳೋದ್ರಿಂದ ನಂಬಿಕೆಗಳು ಹುಟ್ಕೊತವೆ, ಹೌದು ದೇವರು ಶ್ರೀಮಂತಿಕೆ ಕೊಡೋನು, ಹಣ ಕೊಡೋನು ಅಂತ ಹೇಳಿ. ಇನ್ನೊಂದು ರೀತಿಯಲ್ಲಿ ನೋಡಿ, ಇದು ತುಂಬ ಇಂಪಾರ್ಟೆಂಟ್. ಇದು ಕೆಲವೊಬ್ಬರು ಸ್ವಾಮೀಜಿಗಳು ಹೇಳ್ತಾ ಇರ್ತಾರೆ, ನಿಮ್ಮಲ್ಲಿ ಲಕ್ಷ್ಮಿ ಬರಬೇಕು ಅಂದರೆ, ನಿಮಗೆ ಕೈ ತುಂಬ ಹಣ ಬರಬೇಕು ಅಂದರೆ ಅದು ಮಾಡಿ ಇದು ಮಾಡಿ ಅಂತ ಹೇಳ್ತಾ ಇರ್ತಾರೆ. ಅಂದರೆ ದೇವರು ಅಂದರೆ ಹಣ ಕೊಡೋನು. ಯಾವಾಗ ಸ್ವಾಮೀಜಿಗಳ ಬಾಯಲ್ಲಿ ಇಂಥ ಮಾತು ಬರುತ್ತೋ ಆವಾಗ ಜನರು ಇನ್ನೂ ಬಲವಾಗಿ ಇದನ್ನು ನಂಬಿಡ್ತಾರೆ, ಹೌದು ನಾವು ಇದನ್ನು ಮಾಡಿದ್ರೆ ದೇವರು ಸಿಕ್ಕಾಪಟ್ಟೆ ದುಡ್ಡು ಕೊಡ್ತಾನೆ, ಸಿಕ್ಕಾಪಟ್ಟೆ ಆಸ್ತಿ ಬರುತ್ತೆ ಅಂತ ಬಲವಾಗಿ ನಂಬಿಬಿಡ್ತಾರೆ.
ಈ ಕಾರಣದಿಂದ ಎಷ್ಟೋ ಜನ ಅನ್ಕೊಂತಾರೆ ದೇವರು ಶ್ರೀಮಂತಿಕೆ ಮಾತ್ರ ಕೊಡೋನು ಅಂತ ಹೇಳಿ. ನೋಡಿ, ಈ ನಂಬಿಕೆ ಯಾರಲ್ಲಿ ಹುಟ್ಕೊಂತಾವೋ ಅವರಿಗೆ ದೇವರ ಬಗ್ಗೆ ಸರಿಯಾದ ಅರಿವು ಇರೋದಿಲ್ಲ. ಹಾಗಾದರೆ ಶ್ರೀಮಂತರ ಹತ್ರ ದೇವರು ಬರೀ ಇರ್ತಾನೆ ಅಂತಂದು ಅನ್ನೋದಾದರೆ ಯಾಕೆ ಬಡವರ ಹತ್ರ ಇರೋದಿಲ್ವಾ? ಹಾಗಾದರೆ ದೇವರಿಗೆ ಭೇದ ಭಾವ ಇದೆಯಾ? ಇಲ್ಲ. ಇಂಥ ಯೋಚನೆಗಳು ಯಾಕೆ? ಇದು ಜ್ಞಾನದ ಕೊರತೆಯಿಂದ ಮಾತ್ರ. ನೋಡಿ, ಈ ಶ್ರೀಮಂತರು ಹೇಳ್ತಾರೆ ದುಡ್ಡು ಕೊಟ್ಟಿದ್ದಾರೆ, ಹಿರಿಯರು ಹೇಳ್ತಾರೆ, ಮತ್ತು ಸ್ವಾಮೀಜಿಗಳು ಹೇಳ್ತಾರೆ ಅಂತಂದರೆ ಇದು ಅವರವರ ಒಂದು ದೃಷ್ಟಿಕೋನದಲ್ಲಿ ಹೇಳ್ತಾರೆ ಅವರು. ಇದೇ ವಾಸ್ತವ ಸತ್ಯ ಆಗಿರೋದಿಲ್ಲ. ಜೀವನಕ್ಕೆ ಬೇಕು ಹಣ, ಆಸ್ತಿ ಎಲ್ಲವೂ ಬೇಕು, ಆದರೆ ದೇವರು ಇದನ್ನು ಮಾತ್ರ ಕೊಡೋನು ಅನ್ನೋ ಒಂದು ಜ್ಞಾನ ಇದೆಯಲ್ವಾ, ಇದು ಪರಿಪೂರ್ಣವಾದ ಜ್ಞಾನ ಅಲ್ಲ. ನಾವು ಸ್ವಲ್ಪ ವಿಶಾಲವಾಗಿ ಯೋಚನೆ ಮಾಡಿದ್ರೆ ಗೊತ್ತಾಗುತ್ತೆ ದೇವರು ನಮಗೆ ಏನೆಲ್ಲ ಕೊಟ್ಟಿದ್ದಾನೆ ಅಂತ ಹೇಳಿ. ನೋಡಿ, ದೇವರು ಅಂದರೆ ಯಾರು? ಬ್ರಹ್ಮ, ಸೃಷ್ಟಿಕರ್ತ. ಈ ನಮ್ಮ ಸುತ್ತಮುತ್ತ ಏನೆಲ್ಲ ಸೃಷ್ಟಿಗಳಿದ್ದಾವೆ ನೋಡಿ. ಭೂಮಿ ಇದೆ, ಗಾಳಿ ಇದೆ, ಆಕಾಶ ಇದೆ, ಮತ್ತು ನೀರು, ಮಳೆ, ಆಕಾಶದಿಂದ ನೀರು ಬರ್ತವೆ, ಮತ್ತು ನಮಗೆ ಬುದ್ಧಿ ಇದೆ, ಮತ್ತು ಭೂಮಿಯಿಂದ ಆಹಾರ ಸಿಗುತ್ತೆ, ಅಷ್ಟೇ ಯಾಕೆ ದೇಹ ಇದೆ, ಮತ್ತು ದೇಹದಲ್ಲಿ ನಮ್ಮ ಅಂಗಾಂಗಗಳು ಇದ್ದಾವೆ. ಇವನ್ನೆಲ್ಲ ಯಾರು ಕೊಟ್ಟರು? ಜೀವನಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಯಾವುದು ಬದುಕಲಿಕ್ಕೆ ಅಂದರೆ ಗಾಳಿ. ಗಾಳಿ ಯಾರು ಕೊಟ್ಟರು? ಮನುಷ್ಯನ ರೆಡಿ ಮಾಡಿದಾನ? ಇಲ್ಲ. ಮತ್ತು ಯಾರು? ಭಗವಂತ ಕೊಟ್ಟಿದ್ದಾನೆ, ದೇವರು ಕೊಟ್ಟಿರೋದು. ಇವತ್ತು ನೋಡಿ, ನೀವೊಂದು 10 ನಿಮಿಷ ಆಕ್ಸಿಜನ್ ತಗೊಳ್ಳಿ ಹಾಸ್ಪಿಟ್ಲಲ್ಲಿ, ಎಷ್ಟು ಬಿಲ್ ಮಾಡ್ತಾರೆ. ಬಟ್ ದೇವರು ಗಾಳಿಯನ್ನು ಫ್ರೀಯಾಗಿ ಕೊಡ್ತಾ ಇದ್ದಾನೆ. ಗಾಳಿ ಇಲ್ಲಾಂದರೆ ಯಾರು ಬದುಕೋಕೆ ಆಗೋದಿಲ್ಲ. ಮತ್ತು ಆಮೇಲೆ ನಮ್ಮ ಅಷ್ಟೇ ಯಾಕೆ ಬಿಡಿ, ಅಷ್ಟು ದೂರ ಯೋಚನೆ ಮಾಡೋದು ಬೇಡ. ನಮ್ಮ ದೇಹನೇ ತಗೊಂಡ್ರೆ ನಮ್ಮ ದೇಹದಲ್ಲಿ ಎಷ್ಟೊಂದು ಅಂಗಾಂಗಗಳಿದ್ದಾವೆ. ಇವತ್ತು ನಮಗೆ ಕಿಡ್ನಿ ಏನಾದ್ರು ಫೇಲ್ ಆಯಿತು ಅಂದರೆ ಎಷ್ಟು ಕೋಟಿ ರೂಪಾಯಿ ನಾವು ಖರ್ಚು ಮಾಡಬೇಕು, ಎಷ್ಟು ಲಕ್ಷ ಖರ್ಚು ಮಾಡಬೇಕು. ಮತ್ತು ನಾವು ಬೇರೆಯವರ ಕಣ್ಣು ಹಾಕೋಬೇಕು, ಕಣ್ಣಿಲ್ಲ ಅಂತಂದರೆ ನಾವು ಕಣ್ಣಿಗೆ ಎಷ್ಟು ಖರ್ಚು ಮಾಡಬೇಕು. ಬಟ್ ಇವೆಲ್ಲ ನಮಗಿದ್ದಾವೆ. ಇವನ್ನೆಲ್ಲ ಯಾರು ಕೊಟ್ಟರು? ಇವೆಲ್ಲ ಹೇಗೆ ಬಂದವು? ನಾವೇ ರೆಡಿ ಮಾಡ್ಕೊಂಡಿದ್ದೀವಾ? ಇದಕ್ಕೆ ಇವುಗಳಿಗೇನಾದ್ರು ನಾವೇನಾರು ಕೊಟ್ಟಿದ್ದೀವಾ? ಇಲ್ಲ. ನೋಡಿ, ಇಂಥ ವಸ್ತುಗಳನ್ನೆಲ್ಲ ಭಗವಂತ ಕೊಟ್ಟಿರಬೇಕಾದ್ರೆ ನಾವು ಇಷ್ಟು ಚಿಕ್ಕದಾಗಿ ಯಾಕೆ ಯೋಚನೆ ಮಾಡಬೇಕು, ಶ್ರೀಮಂತಿಕೆ ಮಾತ್ರ ಕೊಡೋನು ಅಂತ ಹೇಳಿ. ನೋಡಿ, ಒಬ್ಬ ವ್ಯಕ್ತಿಗೆ ನೆಮ್ಮದಿ ಹಾಳಾಗೋದು ಯಾವಾಗ?
ಅವನಿಗೇನಾದ್ರು ಒಂದು ಕೊರತೆ ಇದ್ದಾಗ ಆ ಕೊರತೆ ಹೇಗೆ ಹುಟ್ಟುತ್ತೆ ಮುಂದೆ ನೋಡೋಣ. ಇವಾಗ ನೋಡಿ, ನೀವು ಸುಮ್ಮನೆ ಕೂತ್ಕೊಂಡು ಆರಾಮಾಗಿ ಯೋಚನೆ ಮಾಡಿ, ನಿಮಗೆ ಬದುಕಲಿಕ್ಕೆ ಏನೇನು ಬೇಕೋ ಎಲ್ಲವೂ ಇದ್ದಾವೆ. ನೋಡಿ, ಒಬ್ಬ ವ್ಯಕ್ತಿ, ಸಾಮಾನ್ಯ ವ್ಯಕ್ತಿ ಬದುಕಲಿಕ್ಕೆ ಏನು ಬೇಕು? ಊಟ ಬೇಕು, ಮೂರೊತ್ತು ಊಟ. ಊಟ ಸಿಗ್ತಾ ಇದೆಯಾ? ಸಿಗ್ತಾ ಇದೆ. ಹೆಂಗೋ ಬಟ್ಟೆ ಹಾಕೊಳ್ಳೋಕೆ ಬಟ್ಟೆ ಇದ್ದಾವ? ಬಟ್ಟೆ ಇದ್ದಾವೆ. ಮತ್ತು ಒಂದು ಕೆಲಸ, ನಮಗೆ ಸಣ್ಣ ಪುಟ್ಟ ಆಸೆಗಳು ಇರ್ತವೆ, ಅವನ್ನ ಈಡೇರಿಸಬೇಕು ಅಂತಂದರೆ ದುಡ್ಡು ಬೇಕು. ದುಡ್ಡು ಬೇಕು ಅಂದರೆ ನಾವು ಏನಾದ್ರು ಒಂದು ಕೆಲಸ ಮಾಡಲೇಬೇಕು. ನಾವೀಗ ಯಾವ್ದಾದ್ರು ಒಂದು ಕೆಲಸ ಮಾಡ್ತಾ ಇದ್ದೀವಾ? ಹೌದು, ಮಾಡ್ತಾ ಇದ್ದೀವಿ. ನಮಗೆ ಇರೋದಕ್ಕೆ ಒಂದು ಮನೆ ಇದೆಯಾ? ಹೌದು, ಇದೆ. ತಾಳ್ಮೆಯಿಂದ ಯೋಚನೆ ಮಾಡಿದ್ರೆ ಎಲ್ಲ ಇದ್ದಾವೆ. ಒಬ್ಬ ವ್ಯಕ್ತಿ ಬದುಕಲಿಕ್ಕೆ, ನಾವು ಬದುಕಲಿಕ್ಕೆ ಎಲ್ಲ ಇದ್ದಾವೆ ನಮ್ಮ ಹತ್ರ ಇವಾಗ ಪ್ರೆಸೆಂಟಾಗಿ. ಹಾಗಾದರೆ ಯಾಕೆ ವ್ಯಕ್ತಿಗೆ ಇನ್ನೂ ಬೇಕು ಬೇಕು ಅಂತ ಅನಿಸುತ್ತೆ? ನೋಡಿ, ಅವನು ಅವನ ಲೈಫನ್ನು ಅಬ್ಸರ್ವ್ ಮಾಡೋದಿಲ್ಲ, ನಾವು ನಮ್ಮ ಲೈಫನ್ನು ಅಬ್ಸರ್ವ್ ಮಾಡೋದಿಲ್ಲ, ಮತ್ತೊಬ್ಬರ ಜೀವನ ಸ್ಟೈಲನ್ನು ತುಂಬ ಅಬ್ಸರ್ವ್ ಮಾಡ್ತೀವಿ. ಅವ್ರ ಹತ್ರ ಬೈಕ್ ಇದೆ, ಅವ್ರ ಹತ್ರ ಕಾರಿದೆ, ಅವ್ರು ಅಷ್ಟು ದೊಡ್ಡ ಮನೆ ಕಟ್ಸಿದ್ದಾರೆ, ಅದು ನನ್ನ ಹತ್ರ ಇಲ್ವಲ್ಲ. ನೋಡಿ, ಈ ನೆಮ್ಮದಿಯನ್ನು ಇದನ್ನು ನಾವಾಗಿ ನಾವೇ ಹಾಳು ಮಾಡ್ಕೊಳ್ಳೋದು, ಬೇರೆ ಯಾರು ಬರೋದಿಲ್ಲ. ನಮ್ಮೊಳಗಡೆ ಸಂತೋಷ ಇರುತ್ತೆ, ನಮ್ಮ ಜೀವನನ ನಾವು ಸರಿಯಾಗಿ ಅಬ್ಸರ್ವ್ ಮಾಡಿದರೆ ಇದರಲ್ಲೇ ನಮಗೆ ನೆಮ್ಮದಿ ಸಿಗುತ್ತೆ. ಆದರೆ ನಾವು ಏನು ಮಾಡ್ತೀವಿ? ಬೇರೆಯವ್ರ ಜೀವನದ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡ್ತೀವಿ. ಹಾಗಾಗಿನೇ ನಮಗೆ ನಮ್ಮ ಹತ್ರ ಏನಿದೆ ಅಲ್ವಾ, ಅದ್ರ ವ್ಯಾಲ್ಯೂ ನಮಗೆ ಗೊತ್ತಾಗೋದಿಲ್ಲ. ಅವುಗಳ ವ್ಯಾಲ್ಯೂ ನಮಗೆ ಯಾವಾಗ ಗೊತ್ತಾಗೋದಿಲ್ವೋ ಆಗ ಆಟೋಮೆಟಿಕ್ಕಾಗಿ ಜೀವನ ಬೇಜಾರಾಗೇ ಆಗುತ್ತೆ. ಹೌದು, ನನಗಿನ್ನೂ ಬೇಕು ಬೇಕು ಅಂತ ಅನಿಸೇ ಅನಿಸುತ್ತೆ. ಪ್ರತಿಯೊಬ್ಬರು ಹೋರಾಡೋದು ಎದಕ್ಕೆ ಹೇಳಿ? ಪ್ರತಿಯೊಬ್ಬರು ಹೋರಾಡೋದು ಎದಕ್ಕೆ? ಒಬ್ಬನು ಸಾಧನೆ ಮಾಡ್ತಾನೆ, ಒಬ್ಬನು ದುಡ್ಡು ಮಾಡ್ತಾನೆ, ಇನ್ನೊಬ್ಬನು ಮತ್ತಿನ್ನೇನೋ ಮಾಡ್ತಾನೆ ಅಂದರೆ ಎಲ್ಲರೂ ಮಾಡೋದು ಏನಕ್ಕೆ? ನೆಮ್ಮದಿಗೋಸ್ಕರ, ಸಂತೋಷಕ್ಕೋಸ್ಕರ. ಕೆಲವೊಬ್ಬರು ಮೈಂಡ್ಸೆಟ್ ಯಾವ ಥರ ಇರುತ್ತೆ ಅಂದರೆ, ಸಿಕ್ಕಾಪಟ್ಟೆ ದುಡ್ಡಿದ್ರೆ ವ್ಯಕ್ತಿ ಚೆನ್ನಾಗಿರ್ತಾನೆ, ನೆಮ್ಮದಿಯಾಗಿರ್ತಾನೆ ಅಂತ ಹೇಳಿ ಇರುತ್ತೆ. ಈ ರೀತಿ ಭಾವಿಸಿರ್ತಾರೆ ಕೆಲವೊಬ್ಬರು. ನೋಡಿ, ಶ್ರೀಮಂತರು ಅವ್ರ ಹತ್ರ ದುಡ್ಡಿದೆ, ಸಿಕ್ಕಾಪಟ್ಟೆ ಹಣ ಇದೆ, ಆಸ್ತಿ ಇದೆ, ಅವರು ನೆಮ್ಮದಿಯಾಗಿದ್ದಾರೆ ಅಂತ ನೀವು ಹೆಂಗೆ ಹೇಳ್ತೀರಾ? ನಿಮಗೆ ಹೆಂಗೆ ಗೊತ್ತದು? ಅವರವರ ಪರಿಸ್ಥಿತಿಗಳು, ಅವರವರ ಒಂದು ಮನಸ್ಥಿತಿ ಅವರಿಗೆ ಮಾತ್ರ ಗೊತ್ತಿರುತ್ತೆ. ನಾವು ಯಾವತ್ತಿಗೂ ಜಡ್ಜ್ ಮಾಡೋಕೆ ಆಗೋದಿಲ್ಲ. ಒಬ್ಬರ ಖುಷಿ, ಒಬ್ಬರ ಸಂತೋಷ ಅನ್ನೋದು ಅವರವರ ಒಂದು ಮನಸ್ಥಿತಿಗೆ ಸಂಬಂಧಪಟ್ಟಿದ್ದು. ಆ ಒಂದು ಮನಸ್ಥಿತಿ ಅವರಿಗೆ ಮಾತ್ರ ಗೊತ್ತಿರುತ್ತೆ, ಅವರ ಒಂದು ಸಂದರ್ಭ ಅವರಿಗೆ ಮಾತ್ರ ಗೊತ್ತಿರುತ್ತೆ. ನಮ್ಮ ಕಣ್ಣಿಗೆ ಕಾಣೋದೇನು? ಅವರ ಒಂದು ಲಕ್ಸುರಿ ಲೈಫ್ ಅಷ್ಟೇ. ಅದನ್ನ ನೋಡಿ ಅಷ್ಟೇ ನಾವು ಗೆಸ್ ಮಾಡ್ತೀವಿ, ಅವ್ರು ಚೆನ್ನಾಗಿದ್ದಾರೆ, ಅವರು ನೆಮ್ಮದಿಯಾಗಿದ್ದಾರೆ ಅಂತ ಹೇಳಿ. ಬಟ್ ಲಕ್ಸುರಿ ಲೈಫ್ ನಿಜವಾಗ್ಲೂ ಅವ್ರಿಗೆ ನೆಮ್ಮದಿ ಕೊಡ್ತಾ ಇದೆಯಾ ಇಲ್ವಾ, ಅದು ಅವ್ರಿಗೆ ಗೊತ್ತಿರುತ್ತೆ. ಇವಾಗ ನೀವು ಮತ್ತೊಬ್ಬರ ಲೈಫ್ ನೋಡಲೇಬೇಕು ಅಂತ ಅಂದ್ಕೊಂಡ್ರೆ ನಿಮಗೆ ಅದರಲ್ಲಿ ನೆಮ್ಮದಿ ಸಿಗಬೇಕು ಅಂತಂದರೆ ಇದನ್ನು ಬೇರೆ ದೃಷ್ಟಿಕೋನದಲ್ಲಿ ನೋಡೋಣ. ಇವಾಗ ನೋಡಿ, ನಮಗೊಂದು ಮನೆ ಇದೆ, ಕೆಲವೊಬ್ಬರಿಗೆ ಮನೆ ಕೂಡ ಇರೋದಿಲ್ಲ. ನಮಗೆ ಸ್ವಲ್ಪ ಜಾಗ ಇದೆ, ಕೆಲವೊಬ್ಬರಿಗೆ ಜಾಗ ಕೂಡ ಇರೋದಿಲ್ಲ, ಬೀದಿಲೆಲ್ಲೋ ಮಲಗ್ತಾ ಇರ್ತಾರೆ. ಅವರಿಗೆ ಹೋಲಿಸ್ಕೊಂಡ್ರೆ ನಮ್ಮ ಲೈಫು ಎಷ್ಟೋ ಬೆಟರ್ ಅಲ್ವಾ? ಯೋಚನೆ ಮಾಡಿದ್ರೆ ನಾವು ಈ ರೀತಿ ಯೋಚನೆ ಮಾಡಬೇಕು. ಈ ರೀತಿ ಯೋಚನೆ ಮಾಡಿದ್ರೆ ನಮ್ಮ ಒಂದು ನೆಮ್ಮದಿ, ನಮ್ಮ ಒಂದು ಮನಸ್ಥಿತಿ ಯಾವುದೇ ಕಾರಣಕ್ಕೂ ಹಾಳಾಗೋದಿಲ್ಲ. ಜೀವನ ನಮಗೆ ಬೋರ್ ಅನಿಸೋದಿಲ್ಲ. ಇರೋದ್ರಲ್ಲೇ ನೆಮ್ಮದಿಯಾಗಿರೋ ಒಂದು ಮನಸ್ಥಿತಿ ನಮ್ಮಲ್ಲಿ ಬರುತ್ತೆ. ಹಾಗಾಗಿ ದೇವರು ಆಲ್ರೆಡಿ ಎಲ್ಲದನ್ನು ಕೊಟ್ಬಿಟ್ಟಿದ್ದಾನೆ. ಇನ್ನು ಮಿಕ್ಕಿದ್ದು ನಮಗೆ ಏನೇನು ಬೇಕು ನಾವು ಅದರಿಂದ ನಮ್ಮ ಬುದ್ಧಿಶಕ್ತಿಯಿಂದ ನಾವೆಲ್ಲ ಪಡ್ಕೋಬೇಕಷ್ಟೇ.